ಮುಂದಿನ 2 ವರ್ಷದ ಅವಧಿಗೆ ಸಿದ್ದಾಪುರ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಚಂದ್ರಶೇಖರ್ ನಾಯ್ಕ ಕುಂಬ್ರಿಗದ್ದೆ ಅವರು ನೇಮಕಗೊಂಡಿದ್ದು, ಮಂಗಳವಾರ ಸಂಜೆ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಾಲಯದಲ್ಲಿ ಕನ್ನಡ ಧ್ವಜ ನೀಡುವ ಮೂಲಕ ಅಧಿಕಾರವನ್ನು ಹಸ್ತಾಂತರಿಸಲಾಯಿತು. ಈ ಹಿಂದೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ಗೋಪಾಲ್ ಬಾಶಿ ರವರು ಮತ್ತು ಪದಾಧಿಕಾರಿಗಳು ಕನ್ನಡದ ಧ್ವಜ ನೀಡುವ ಮೂಲಕ ಅಧಿಕಾರ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ 3 ವರ್ಷಗಳ ಕಾಲ ಕನ್ನಡಕ್ಕಾಗಿ ಸೇವೆ ಸಲ್ಲಿಸಿ ಸಾಹಿತ್ಯ ಸಮ್ಮೇಳನಗಳನ್ನು ಯಶಸ್ವಿಗೊಳಿಸಿದ ಗೋಪಾಲ್ ಬಾಶಿ ಅವರಿಗೆ ಅಭಿನಂದಿಸಿ ಗೌರವಿಸಲಾಯಿತು.
ಬಹುಶಃ ಮೊನ್ನೆ ಶನಿವಾರ ದಿವಸ ಅದರ ಆದೇಶವನ್ನು ಕೊಟ್ಟಿದ ಮೇಲೆ ಭಾನುವಾರ ದಿವಸ ಇವರು ಜಿಲ್ಲಾ ಸಮಿತಿಯ ಒಂದು ಸಭೆಗೆ ಹೋದಾಗ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿ ಎಲ್ಲ ಹೇಳಿದ್ದಾರೆ. ನಮ್ಮ ಸಿದ್ದಾಪುರ ತಾಲೂಕು ಬಹಳ ಅತ್ಯುತ್ತಮವಾದಂಥ ಸಾಹಿತ್ಯ ಪರಿಷತ್ತಾಗಿ ಪರಿಗಣನೆಯಾಗಿದ್ದತಕ್ಕಂಥದ್ದು, ಇಡೀ ಜಿಲ್ಲೆಯಲ್ಲೇ ಮಾದರಿಯಾಗಿರ್ತಕ್ಕಂಥ ವಿಷಯವನ್ನು ಮಾನ್ಯ ಜಿಲ್ಲಾಧ್ಯಕ್ಷರು ಮತ್ತು ಜಿಲ್ಲಾ ಕಾರ್ಯದರ್ಶಿಗಳು ಕೂಡ ಮುಕ್ತ ಕಂಠದಿಂದ ಹೊಗಳಿದ್ದಾರೆ ಮತ್ತು ಅದಕ್ಕೆ ಅಭಿನಂದನೆ ಪತ್ರವನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ ಅವರು. ಅದರ ಜೊತೆಯಲ್ಲಿ ನಾವು ಕಳೆದ 3 ವರ್ಷಗಳಲ್ಲಿ ಇಷ್ಟೆಲ್ಲ ಯಶಸ್ವಿ ಆಗಲಿಕ್ಕೆ ಕೇವಲ ನಾವ್ಯಾರು ಕಾರಣ ಅಂತ ನಾನು ವೈಯಕ್ತಿಕವಾಗಿ ನಾನು ಕಾರಣ ಅಂತ ಹೇಳಲ್ಲ. ನಮ್ಮ ತಾಲೂಕಿನ ಎಲ್ಲ ಕನ್ನಡದ ಹಿರಿಯ ಮನಸ್ಸುಗಳು, ಬಹುಶಃ ಇದು 7ನೇ ಸಮ್ಮೇಳನ ಆಗಿರೋದ್ರಿಂದ ಇಷ್ಟು ವರ್ಷಗಳವರೆಗೂ ಕೂಡ ಸಾಹಿತ್ಯವನ್ನು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಹೋಗಿರ್ತಕ್ಕಂಥ ಎಲ್ಲ ಹಿರಿಯ ಕಸಾಪ ಆಜೀವ ಸದಸ್ಯರಿಗೆ ಮತ್ತು ಜನಪ್ರತಿನಿಧಿಗಳಿಗೆ, ದಾನಿಗಳಿಗೆ ಎಲ್ಲರಿಗೂ ಕೂಡ ಅದರ ಒಂದು ಶ್ರೇಯಸ್ಸು ಸಲ್ತದೆ.